ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದಂತಹ ಎರಡು ಗಿಣಿಮರಿಗಳಿರುತ್ತೆ. ಈ ಎರಡು ಗಿಣಿಮರಿಗಳು ಯಾವುದೋ ಒಂದು ಕಾರಣದಿಂದಾಗಿ ಎರಡು ಕೂಡ ದಿಕ್ಕಾಪಾಲಾಗುತ್ತೆ. ಒಂದು ಗಿಣಿಮರಿ ಆಶ್ರಮದಲ್ಲಿದ್ದಂತಹ ಋಷಿಮುನಿಗಳ ಕೈಗೆ ಸಿಕ್ಕರೆ, ಇನ್ನೊಂದು ಗಿಣಿಮರಿ ಕಟುಕ ಮತ್ತೆ ಕಳ್ಳನ ಕೈಲಿ ಸಿಗುತ್ತಂತೆ. ಆ ಬೆಳೀತಾ ಬೆಳೀತಾ ಆ ಗಿಣಿಮರಿಗಳು, ಆಶ್ರಮದಲ್ಲಿದ್ದಂತಹ ಗಿಣಿಮರಿ ಆಶ್ರಮದಲ್ಲಿದ್ದಂತಹ ಒಂದು ಋಷಿ ಮುನಿಗಳು ಮತ್ತು ಅವರ ಸಹಚರರನ್ನ ನೋಡಿ ಒಂದು ಒಳ್ಳೆ ಸಂಸ್ಕಾರವನ್ನ ಕಲಿಯುತ್ತೆ. ಯಾವ ರೀತಿ ಅಂದ್ರೆ, ಯಾರಾದರೂ ಅತಿಥಿಗಳು ಮನೆ ಬಾಗಿಲಿಗೆ ಬಂದಾಗ, ಆಶ್ರಮದ ಬಳಿಗೆ ಬಂದಾಗ, ಬನ್ನಿ ಕುಳಿತುಕೊಳ್ಳಿ, ಕುಡಿಯಲೇನಾದರೂ ಬೇಕಾ ಅಥವಾ ತಿನ್ನಲೇನಾದರೂ ಬೇಕಾ, ಋಷಿ ಮುನಿಗಳು ಇಲ್ಲೇ ಹೊರಗಡೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತು ಕುಳಿತು ಒಂದು ವಿಶ್ರಮಿಸಿ ಅನ್ನೋ ರೀತಿಯಲ್ಲಿ ಒಂದು ಒಳ್ಳೆ ಸಂಸ್ಕಾರದಿಂದ ಮಾತನಾಡ್ತಿತ್ತಂತೆ. ಅದೇ ನಮ್ಮ ಕಟುಕನ ಕೈಯಲ್ಲಿ ಸಿಕ್ಕಂತಹ ಒಂದು ಗಿಳಿಮರಿ ಏನಂತ ಹೇಳ್ತಿತ್ತಂದ್ರೆ, ಯಾರಾದರೂ ಆ ಒಂದು ಸರೌಂಡಿಂಗ್ ಅಲ್ಲಿ ಕಾಣಿಸಿದ್ರೆ ಅಲ್ಲಿ ಅವರನ್ನ, ಏ ಬನ್ನಿ, ಯಾರೋ ಇಲ್ಲಿ ಓಡಾಡ್ತಿದ್ದಾರೆ, ಅವರನ್ನ ಹೊಡೀರಿ, ಬಡೀರಿ, ಹಿಡಿದು ಕಟ್ಟಾಕಿ, ಅವರನ್ನ ಕೊಲ್ಲಿ ಅಂತ ಈ ಒಂದು ಕೆಟ್ಟ ಒಂದು ಪದಗಳಿಂದ ಬಳಸಿ ಮಾತನಾಡ್ತಿತ್ತಂತೆ. ಸ್ನೇಹಿತರೆ, ನೀವೆಲ್ಲ ಅನ್ಕೋಬೋದು, ಓ ಈ ಕತೆ ನಮ್ಮೆಲ್ಲರಿಗೂ ಗೊತ್ತಲ್ವಾ ಅಂತ. ಹೌದು, ನೀವು ಹೇಳ್ದಂತೆ ನಾವೆಲ್ಲ ಪುಟ್ಟದಾಗಿದ್ದಂತಹ ಒಂದು 4-5ನೇ ತರಗತಿಯಲ್ಲಿದ್ದಾಗ ಈ ಒಂದು ಕತೆನ ನಾವೆಲ್ಲರೂ ಕೂಡ ಕೇಳ್ಪಟ್ಟಿದ್ದೀವಿ. ಆದರೆ ನಮ್ಮ ಒಂದು ಮಾನವ ಸಂಕುಲಕ್ಕೆ ಎಷ್ಟರ ಮಟ್ಟಿಗೆ ನಾವು ಅದನ್ನು ಅನ್ವಯಿಸ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಈ ಒಂದು ವಿಷಯವನ್ನ ನಮ್ಮ ಒಂದು ಮನುಕುಲಕ್ಕೂ ಮಾನವ ಸಂಕುಲಕ್ಕೂ ನಾವು ಅಪ್ಲೈ ಮಾಡ್ತಾ ಹೋಗೋದಾದ್ರೆ, ನಮ್ಮ ಮನೆಗಳಿಗೆ ಯಾರೋ ಒಬ್ರು ಬರ್ತಾರೆ, ಬಂದಾಗ ನಾವು ಸತ್ಕರಿಸುವಂತಹ ರೀತಿಯಲ್ಲಿ ನಮ್ಮನ್ನ ಅಳೀತಾರೆ. ಅಷ್ಟು ಅಲ್ಲದೆ ನಾವು ಎಲ್ಲಾದರೂ ಒಂದು ಜಾಗದಲ್ಲಿ ನಿಂತು ಒಂದಷ್ಟು ವಿಷಯಗಳನ್ನ ಮಾತಾಡಿ ನಾವು ಮುಂದಕ್ಕೆ ಹೊರಟಾಗ ಅಲ್ಲಿದ್ದಂತಹ ಜನ ಮಾತಾಡ್ತಾರೆ. ಏನಾದರೂ ಚೆನ್ನಾಗಿ ಮಾತಾಡಿದರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರಪ್ಪ, ಎಷ್ಟು ಒಂದು ಒಳ್ಳೆ ಸಂಸ್ಕಾರ ಇದೆ, ಎಷ್ಟು ಒಳ್ಳೆ ಕುಟುಂಬದಿಂದ ಬಂದಿದ್ದಾರೆ, ಅವರ ತಂದೆ ತಾಯಿ ಎಷ್ಟು ಪುಣ್ಯವಂತರು, ಹೀಗೆಲ್ಲ ಮಾತಾಡ್ತಾರೆ. ಅದೇ ನಾವು ಕೆಟ್ಟ ವಿಷಯಕ್ಕೂ ಕೂಡ ಈ ಒಂದು ವಿಷಯ ಅಪ್ಲೈ ಆಗುತ್ತೆ. ಏನು ಅಂತಂದ್ರೆ, ಕೆಟ್ಟ ವಿಷಯನ ಮಾತಾಡಿ ಮುಂದಕ್ಕೆ ಹೊರಟಾಗ, ಆಹಾ ಎಂಥ ತಂದೆ ತಾಯಿನಪ್ಪ, ಎಂಥ ವಿಷಯನ ಕಲಿಸಿದ್ದಾರೆ, ಎಂಥ ಸಂಸ್ಕಾರನ ಕಲಿಸಿದ್ದಾರೆ, ಏನು ಹೀಗೆ ಮಾತಾಡ್ತಾರೆ ಅನ್ನೋ ವಿಷಯವನ್ನು ಕೂಡ ಅಲ್ಲಿ ಮಾತಾಡ್ತಾರೆ. ಹಾಗಾಗಿನೇ ನಾವು ಯಾವುದೋ ಒಂದು ವಿಷಯವನ್ನ ಯಾವುದೋ ಒಂದು ಪುಸ್ತಕದಲ್ಲಿ ಯಾವುದೋ ಒಂದು ವಯೋಮಾನದಲ್ಲಿ ನಾವು ಓದಿದಾಗ ಆ ಒಂದು ವಿಷಯವನ್ನ ಒಂದು ತಲೆಗೆ ಹಾಕೊಂಡು ಆ ಒಂದು ಒಳ್ಳೆಯ ವರ್ತನೆಯನ್ನ ನಾವು ಕೂಡ ತಿಳಿಯೋಣ, ಒಂದು ಒಳ್ಳೆಯ ಸಂಸ್ಕಾರವನ್ನ ಕೂಡ ಕಲಿಯೋಣ. ಅದು ಅಷ್ಟು ಅಲ್ಲದೆ ನಮ್ಮ ಒಂದು ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಕೂಡ ನಾವೊಂದು ಒಳ್ಳೆ ಸಂಸ್ಕಾರವನ್ನ ಕಲಿಸುವ ನಿಟ್ಟಿನಲ್ಲಿ ಮುಂದೆ ಸಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.